ಒಳಗೊಳಗೆ ನಾನು ಅಳ್ತಿದ್ದೀನಿ ಮತ್ತು ರಕ್ತ ಸುರಿಸ್ತಿದ್ದೀನಿ, ಆದರೆ ಬಾಹ್ಯವಾಗಿ ಒಂದು ಕಾಮಿಕ್ ಶೋನಲ್ಲಿ ಹೋಗಿ ಕೂತ್ರೆ ಅದು ಹೇಗೆ ಸಹಾಯ ಮಾಡುತ್ತೆ? ಆದ್ರೆ ನಾವು ಹೀಗೆ ಮಾಡ್ತೀವಲ್ವಾ? ನಾನು ಎಕ್ಸ್ಟ್ರೀಮ್ಲಿ ಟೆನ್ಸ್ ಆದ್ರೆ, ಓ, ನಾನು ಶಾಪಿಂಗ್ ಮಾಡಬೇಕು, ನಾನು ನಿಮ್ಮ ಜೊತೆ ಕನಿಷ್ಠ 30 ನಿಮಿಷವಾದರೂ ಮಾತಾಡಬೇಕು, ಯಾಕೋ ನನಗೆ ಮನಸ್ಸು ಸರಿ ಇಲ್ಲ, ನನಗೆ ಎಂಟರ್ಟೈನ್ಮೆಂಟ್ ಬೇಕು, ಅಥವಾ ನನ್ನನ್ನು ಖುಷಿಪಡಿಸಿ ಅಂತೀವಿ. ಇವೆಲ್ಲ ನಿಮಗೆ ಹೇಗೆ ಸಹಾಯ ಮಾಡುತ್ತವೆ? ಮೂಲ ಸಮಸ್ಯೆ ಹಾಗೆಯೇ ಇದೆ. ನೀವು ಬರೀ ಅದಕ್ಕೆ ವೈಟ್ ವಾಶ್ ಮಾಡ್ತಿದ್ದೀರಾ, sugarcoating ಮಾಡ್ತಿದ್ದೀರಾ, ಮೂಲ ಸಮಸ್ಯೆಯನ್ನು ನಿರಾಕರಿಸ್ತಿದ್ದೀರಾ. ನೀವು ಬಯಸುವ ಈ ದುರ್ಬಲ ಸಂತೋಷವೇ ದುಃಖ ಮತ್ತು ನೀವು ಸಂತೋಷದ ಕಾನ್ಸೆಪ್ಟ್ ಅನ್ನು ಬಳಸಿ ಅದನ್ನು ಮುಚ್ಚಲು ಬಯಸುತ್ತೀರಿ. ದುಃಖವನ್ನೇ ಯಾಕೆ ತೊಲಗಿಸಬಾರದು? ಹ್ಯಾಪಿನೆಸ್ ಅನ್ನೋದು ಒಂದು shady ಸೊಲ್ಯೂಷನ್, ಅಂದ್ರೆ ಸಂದೇಹಾತ್ಮಕ ಪರಿಹಾರವಾಗಿ ಪ್ರಯತ್ನಿಸುವ ಬದಲು ಮೂಲ ಸಮಸ್ಯೆಗೆ ಕಾರಣವೇನು ಅಂತ ಯಾಕೆ ಕೇಳಬಾರದು? ಯಾವುದರಿಂದ ಸಹಾಯ ಆಗುತ್ತೆ? ಸಮಸ್ಯೆಯಿಂದ ಮುಕ್ತನಾಗಬೇಕಾ ಅಥವಾ ಬರೀ ಈ ತರಹದ ಫ್ಯಾನ್ಸಿ ಪರಿಹಾರ ಬೇಕಾ? ಮೂಲ ಸಮಸ್ಯೆಯಿಂದ ಬಿಡುಗಡೆ ಹೊಂದಬೇಕಲ್ವಾ? ದುಃಖದಿಂದಲೇ ಮುಕ್ತಿ ಹೊಂದೋದೇ ಆನಂದ.